ದಸರಾ ಉದ್ಘಾಟನೆಗೆ ರಾಜ್ಯ ಸರ್ಕಾರ ಭಾನು ಮುಷ್ತಾಕ್ ಅವರನ್ನ ಆಹ್ವಾನಿಸಿದ್ದು, ಈ ನಿರ್ಧಾರವನ್ನ ತಕ್ಷಣ ಹಿಂಪಡೆಯಬೇಕು ಎಂದು ಒತ್ತಾಯಿಸಿ ಚಿಕ್ಕಮಗಳೂರು ಸೋದರಿ ನಿವೇದಿತಾ ಪ್ರತಿಷ್ಠಾನ ಹಾಗೂ ಸನಾತನ ಸಂಸ್ಥೆ ಮತ್ತು ಬಜರಂಗ ದಳದ ಸಹೋದರಿಯರು ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ಅಪರ ಜಿಲ್ಲಾಧಿಕಾರಿ ನಾರಾಯಣ ಕನಕರೆಡ್ಡಿ ಅವರಿಗೆ ಮನವಿ ಸಲ್ಲಿಸಿದರು. ಚಿಕ್ಕಮಗಳೂರು ಸೋದರಿ ನಿವೇದಿತಾ ಪ್ರತಿಷ್ಠಾನ, ಸನಾತನ ಸಂಸ್ಥೆ ಮತ್ತು ಬಜರಂಗ ದಳದ ಸಹೋದರಿಯರು ಮಾತನಾಡಿ, ದಸರಾ ಹಬ್ಬವು ನಮ್ಮ ಸಂಸ್ಕೃತಿ ಮತ್ತು ನಂಬಿಕೆಯ ಗುರುತು. ನಮ್ಮ ಪರಂಪರೆಯ ಪ್ರತೀಕವಾದ ದಸರಾ ಹಬ್ಬದಲ್ಲೂ ರಾಜಕೀಯ ತಂದು ಹಿಂದೂಗಳ ಭಾವನೆಗೆ ಧಕ್ಕೆ ತರುವ ಹಕ್ಕು ಯಾರಿಗೂ ಇಲ್ಲ. ಆದರೆ ಮುಖ್ಯಮಂತ್ರಿಗಳ ನೇತೃತ್ವದ ರಾಜ್ಯ ಸರ್ಕಾರವು ಜನರ ಭಾವನೆ ಮತ್ತು ನಾಡಿನ ಪರಂಪರೆಯನ್ನ ಲೆಕ್ಕಿಸದೆ, ಹಿಂದೂಗಳ ಶ್ರದ್ಧಾ ಭಾವನೆಯನ್ನ ಗೌರವಿಸದೆ ಭಾನು ಮುಷ್ತಾಕ್ ಅವರನ್ನ ದಸರಾ ಉದ್ಘಾಟನೆಗೆ ಆಹ್ವಾನಿಸುವ ಮೂಲಕ ನೇರವಾಗಿ ಜನರ ಹೃದಯಕ್ಕೆ ಹೊಡೆತ ಕೊಟ್ಟಿದೆ ಎಂದರು. ರಾಜ್ಯ ಸರ್ಕಾರದ ನಿರ್ಧಾರವನ್ನು ನಾವು ಸಹಿಸುವುದಿಲ್ಲ, ಒಪ್ಪುವುದಿಲ್ಲ. ಸರ್ಕಾರದ ದುರಾಲೋಚನೆಯ ನಿರ್ಧಾರ ಜನರ ಕೋಪಕ್ಕೆ ಗುರಿಯಾಗಿದ್ದು, ಸಾರ್ವಜನಿಕರು ಬೀದಿಗಿಳಿದು ಪ್ರತಿಭಟಿಸಿ ಅನ್ಯಾಯದ ವಿರುದ್ಧ ಹೋರಾಡಲು ಸಜ್ಜಾಗಿದ್ದಾರೆ. ಆದ್ದರಿಂದ ರಾಜ್ಯ ಸರ್ಕಾರವು ತಕ್ಷಣ ನಿರ್ಧಾರವನ್ನ ಹಿಂಪಡೆಯಬೇಕು ಎಂದು ಆಗ್ರಹಿಸಿದ್ದಾರೆ.
ನಮ್ಮ ಒಂದು ಸಾಂಸ್ಕೃತಿಕ ಹಬ್ಬ, ಧಾರ್ಮಿಕ ಆಚರಣೆ ಅದು. ಅಲ್ಲಿಗೆ ಭಾನು ಮುಷ್ತಾಕ್ ರವರನ್ನ ಈ ಸರ್ಕಾರ ಆಮಂತ್ರಣವನ್ನ ನೀಡಿದೆ. ಸೊ ಇದು ನಮ್ಮ ನಿಜವಾಗಿಯೂ ನಮ್ಮ ಹಿಂದೂಗಳ ಭಾವನೆಗೆ ಧಕ್ಕೆಯನ್ನ ಉಂಟು ಮಾಡುವಂತಹ ವಿಚಾರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಇಲ್ಲಿ ನಮ್ಗೆ ಹಿಂದೂ ಮುಸ್ಲಿಂ ಅನ್ನುವಂತಹ ಯಾವುದೇ ಒಂದು ಇಲ್ಲಿ ವಿಚಾರ ಅಡ್ಡ ಬರಲ್ಲ. ಕಾರಣ ಈ ಹಿಂದೆ ದಸರಾ ಇವೆಂಟ್ಗೆ ನಮ್ಮ ನಿತ್ಯೋತ್ಸವದ ಕವಿ ನಿಸಾರ್ ಅಹಮದ್ ಅವರನ್ನ ಕೂಡ ಆಮಂತ್ರಣವನ್ನ ನೀಡಲಾಗಿತ್ತು. ಅವರಿಗೆ ಅದೇ ಗೌರವ ಸನ್ಮಾನಗಳನ್ನ ಮಾಡಲಾಗಿತ್ತು. ಹಾಗೇನೆ ನಮ್ಗೆ ಗೊತ್ತಿರೋ ಹಾಗೆ ನಮ್ಮ APJ Abdul Kalam ಅವರನ್ನ ರಾಷ್ಟ್ರಪತಿ ಅಂತ ನಾವು ಪ್ರೇಮಪೂರ್ವಕವಾಗಿ ಅವರ ಸೇವೆ, ಅವರು ರಾಷ್ಟ್ರಕ್ಕೆ ಕೊಟ್ಟಿದ್ದಂತಹ ಸೇವೆಯನ್ನ ನಾವು ಸ್ವೀಕರಿಸಿದ್ವಿ. ಈಗಲೂ ಕೂಡ ನಮ್ಮ ಮಕ್ಕಳ ದಿನಾಚರಣೆ ಅಂತ ಬಂದಾಗ ರಾಷ್ಟ್ರಪತಿ ಅವರು ಕಲಾಂ ಅವ್ರನ್ನ ನಮ್ಮ ಸ್ಟೇಟಸ್ ಅಲ್ಲಿ ನಾವು ಹಾಕೋತೀವಿ, ಅಷ್ಟು ನಾವು ಅವ್ರನ್ನ ಪ್ರೀತಿಸ್ತೀವಿ. ಸೊ ಇಲ್ಲಿ ಜಾತಿ ಹಿಂದೂ ಮುಸ್ಲಿಂ ಅನ್ನೋ ವಿಚಾರ ಬರಲ್ಲ. ಯಾರು ನಮ್ಮ ಸಂಸ್ಕೃತಿಯನ್ನ, ಈ ನಮ್ಮ ಧರ್ಮವನ್ನ ಗೌರವಿಸ್ತಾರೋ ಅವರಿಗೆ ಖಂಡಿತ welcome ಇದೆ. Because Banu Mushtaq ಅವರ ವಿಚಾರದಲ್ಲಿ ಅವರ ಪರ್ಸನಲ್ ವಿಚಾರ ಬಂದಾಗ ಅವರು ಇತ್ತೀಚೆಗಷ್ಟೇ ಅವರು ಒಂದು ರಾಷ್ಟ್ರ ಪ್ರಶಸ್ತಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶಸ್ತಿಯನ್ನ ಗಳಿಸಿದ್ರು. ಅಂದ್ರೆ ಅವರದೇ ಸಮುದಾಯದ ಹೆಣ್ಣು ಮಕ್ಕಳ ಕುರಿತಂತೆ ಅವರು ಹೋರಾಟವನ್ನ ಕುರಿತಾದ ಕೃತಿಯನ್ನ, ಅದೇ ಅವರದೇ ಸಮುದಾಯದ ಅವರ ವಿರೋಧವನ್ನ ಕಟ್ಕೊಂಡು ಕೂಡ ಆ ವಿರೋಧಗಳ ನಡುವೆ ಕೂಡ ಅವರು ಅದರಲ್ಲಿ ಅವರು ಕೃತಿಯನ್ನ ರಚನೆ ಮಾಡಿದ್ರು. ಅದಕ್ಕಾಗಿ ಸರ್ಕಾರ ಗೌರವವನ್ನ ಸಲ್ಲಿಸಿತ್ತು. ಒಬ್ಬ ಹೆಣ್ಣುಮಗಳಾಗಿ ನಾನು ಕೂಡ ಅವರನ್ನ ಗೌರವಿಸ್ತೀನಿ. ಆದ್ರೆ ಇತ್ತೀಚೆಗೆ ಒಂದು ವಿಧಾನಸೌಧದಲ್ಲಿ ಆದಂತಹ ಒಂದು ಏನು ಕನ್ನಡ ತಾಯಿ ಭುವನೇಶ್ವರಿಯ ಒಂದು ಪುತ್ಥಳಿಯ ಅನಾವರಣದ ಸಂದರ್ಭದಲ್ಲಿ ಅವರು ನೇರವಾಗಿ ಅವರ ವಿರೋಧವನ್ನ ಅಂದ್ರೆ ಅವರ ಒಂದು ಭಾವನೆಯನ್ನ ಅಭಿವ್ಯಕ್ತಿ ವ್ಯಕ್ತಪಡಿಸ್ತಾರೆ. Because ಅಲ್ಲಿ ನೇರವಾಗಿ ಅವ್ರು ಹೇಳ್ತಾರೆ, ನೀವು ಕನ್ನಡ ಭಾಷೆಯ ರೂಪವನ್ನ, ದೇವಿಯ ಸ್ವರೂಪವನ್ನ ಕೊಟ್ಟು ನೀವು ನಿಮ್ಮ ಅಲ್ಲಿ ಪೂಜೆಯನ್ನ ಮಾಡ್ತೀರಾ, ಅರಿಶಿನ ಕುಂಕುಮವನ್ನ ಹಚ್ತೀರಾ, ಇದರಿಂದ ನಮ್ಮ ಮುಸಲ್ಮಾನರನ್ನ ನೀವು ದೂರ ಇಡ್ತಾ ಇದ್ದೀರಾ, ಅದರಿಂದ ಆಚೆ ಇಡುವಂತಹ ಪ್ರಯತ್ನವನ್ನ ಮಾಡ್ತಿದ್ದೀರಾ ಅನ್ನೋ ಮಾತನ್ನ ಹೇಳಿದ್ರು. ಸೊ ಅವರಿಗೆ ನಮ್ಮ ಒಂದು ಅರಿಶಿನ ಕುಂಕುಮದ ಬಗ್ಗೆ ಆಗಲಿ, ನಮ್ಮ ಧಾರ್ಮಿಕ ಆಚರಣೆಯ ಬಗ್ಗೆ ಆಗಿ, ಏಕೆಂದ್ರೆ ಈ ಕನ್ನಡ ತಾಯಿ ಭುವನೇಶ್ವರಿ ಅನ್ನುವಂಥದ್ದು ಈಗಿನಿಂದ ಬಂದಿರುವಂತಹ ಪರಂಪರೆ ಅಲ್ಲ, ಇದು ಕದಂಬರ ಕಾಲದಿಂದ ಬಂದಿರುವಂತಹ ಒಂದು ಪರಿಕಲ್ಪನೆ. ಸೊ ಹಾಗಾಗಿ ಅದು ಅವ್ರಿಗೆ ಗೊತ್ತಿದೆ, ಗೊತ್ತಿದ್ದೂ ಕೂಡ ಅವರು ಅದನ್ನ ವಿರೋಧಿಸ್ತಾರೆ ಮತ್ತೆ ಅದನ್ನ ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ ಅಂದಾಗ ಅವರನ್ನ ನಮ್ಮ ಒಂದು ಈ ದಸರಾ ಇವೆಂಟ್ಗೆ, ಒಂದು ಚಾಮುಂಡೇಶ್ವರಿಯ ಒಂದು ಆ ಒಂದು ನಮ್ಮ ಪರಂಪರೆಯ ಒಂದು ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಅದಕ್ಕೆ ಅರ್ಹ ವ್ಯಕ್ತಿಗಳು ನಮ್ಮವರೇ ಆದವರು ಅನೇಕ ಸಾಧಕರು, ಎಲೆಮರೆ ಕಾಯಿ ಥರ ಬೇಕಾದಷ್ಟು ಜನ ಇದ್ದಾರೆ. ಸೊ ಅವರನ್ನ ಇನ್ವೈಟ್ ಮಾಡ್ಬೋದಲ್ಲ ಅನ್ನೋದಷ್ಟೇ ನಮ್ಮ ಪ್ರಶ್ನೆ. ಸೊ ಹಾಗಾಗಿ ಇದನ್ನ ವಿರೋಧಿಸಿ ಇವತ್ತು ಜಿಲ್ಲಾಧಿಕಾರಿಯವರ ಕಚೇರಿಯಲ್ಲಿ ನಾವು ಮನವಿ ಪತ್ರವನ್ನ ಸಲ್ಲಿಸೋದಕ್ಕೆ ಅಂತ.